Bigg Boss Kannada season 12ರ 9ನೇ ವಾರದ ವಾರಾಂತ್ಯದ ಎಪಿಸೋಡ್ ಅಂತ ಹೇಳಿದ್ರೆ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಅನ್ನುವಂತಹ ಎಪಿಸೋಡ್. ಈ ಎಪಿಸೋಡ್ಗೆ ಸಂಬಂಧಪಟ್ಟ ಹಾಗೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 5 ಅಪ್ಡೇಟ್ಗಳಿದಾವೆ. 5 ಕೂಡ ಬಿಗ್ ಅಪ್ಡೇಟ್ಗಳು, ಹಾಗೇನೆ ಪಕ್ಕಾ ಮಾಹಿತಿ ಅಂತಾನೆ ಹೇಳಬಹುದು. ಸೊ ಬನ್ನಿ ಹಾಗಾದ್ರೆ ತಡ ಮಾಡದೇನೆ ಈ 5 ಬಿಗ್ ಅಪ್ಡೇಟ್ಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೊಂದು ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇದರಿಂದಾಗಿ ನಿಮಗೆ ಬಿಗ್ ಬಾಸ್ನ ಬಗ್ಗೆ ರೆಗ್ಯುಲರ್ ಆಗಿ ಅಪ್ಡೇಟ್ಗಳು ಸಿಗ್ತಾ ಇರ್ತವೆ, ಮತ್ತೆ ನಿಮಗೆ ಬೇಕಾಗಿರುವ ಎಲ್ಲ ಇನ್ಫಾರ್ಮೇಶನ್ ಕೂಡ ಈ ಒಂದೇ ಚಾನಲ್ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಬಿಗ್ ಬಾಸ್ ನಲ್ಲಿ ಈ ವಾರ ಗೆಸ್ಟ್ಗಳ ಎಂಟ್ರಿ ಆಗಿತ್ತು. ಹಾಗೇನೆ ಅದಕ್ಕೂ ಮೊದಲು ನಾಮಿನೇಷನ್ ಪ್ರಕ್ರಿಯೆ ಕೂಡ ಆಗಿತ್ತು. ಬಟ್ ನಾಮಿನೇಷನ್ ಆದ ನಂತರ ಇಂಡಿವಿಜುವಲ್ ಆಗಿ ಪ್ರತಿಯೊಂದು ಸ್ಪರ್ಧಿಗಳು ಕೂಡ ಕಾಣಿಸಿಕೊಳ್ಳೋದಕ್ಕೆ, ತಮ್ಮ ವ್ಯಕ್ತಿತ್ವವನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಗೆಸ್ಟ್ಗಳು ಬಂದಿದ್ರಿಂದ ಸ್ವಲ್ಪ ಕಷ್ಟ ಆಯಿತು ಅಂತಾನೆ ಹೇಳ್ಬಹುದು. ಯಾಕಂತಂದ್ರೆ ಅದೇ ಪಾತ್ರದಲ್ಲೇನೆ ಇರಬೇಕಾಗಿತ್ತು, ಅವ್ರು ಯಾವ ಪಾತ್ರ ಕೊಟ್ಟಿದ್ರೋ ಅದೇ ಪಾತ್ರದಲ್ಲೇನೆ ಇರಬೇಕಾಗಿತ್ತು. ಸೊ ಹೀಗಾಗಿ ಇವಾಗ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ವಾರವನ್ನ ನೋ ಎಲಿಮಿನೇಷನ್ ವೀಕ್ ಅಂತ ಹೇಳಿ ಕನ್ಸಿಡರ್ ಮಾಡಿದ್ದಾರೆ. ಹೌದು, ಇದು ಮೊದಲನೆಯ ಬಿಗ್ ಅಪ್ಡೇಟ್ ಆಗಿರುವಂತದ್ದು. ಈ ವಾರ ಯಾವುದೇ ರೀತಿಯಾಗಿ ಎಲಿಮಿನೇಷನ್ಗಳು ಇರೋದಿಲ್ಲ. ಸೊ ಪ್ರಮುಖವಾದ ಕಾರಣ ಒಂದು ಗೆಸ್ಟ್ಗಳು ಬಂದಿರೋದು, ಮತ್ತು ಗೆಸ್ಟ್ಗಳು ಬಂದಾಗ ಒಬ್ಬೊಬ್ಬರಿಗೆ ಒಂದೊಂದು ಪಾತ್ರ ಸಿಕ್ಕಿತ್ತು. ಸೊ ಕೆಲವರಿಗೆ ಏನಾಗಿದೆ ಅಂತ ಹೇಳಿದ್ರೆ ಕೇವಲ ಅಡುಗೆ ಮಾಡೋದು, ಕೆಲವರಿಗೆ ರಿಸೆಪ್ಷನಿಸ್ಟ್. ಸೊ ಈ ರೀತಿಯಾಗಿ ಕೆಲವೊಂದಿಷ್ಟು ಪಾತ್ರಗಳು ಸಿಕ್ಕಿದಾಗ ಅವರ ರಿಯಲ್ ಪೊಟೆನ್ಷಿಯಲ್ ಅನ್ನ ತೋರಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಹೀಗಾಗಿನೇ ಏನ್ ಮಾಡಿದ್ದಾರೆ, ಈ ವಾರವನ್ನ ನೋ ಎಲಿಮಿನೇಷನ್ ವೀಕ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಇದರ ಜೊತೆಗೆ ನೆಕ್ಸ್ಟ್ ವೀಕ್ ಅಲ್ಲಿ ಫ್ಯಾಮಿಲಿ ವೀಕ್ ಆಗುವಂತಹ ಸಾಧ್ಯತೆ ತುಂಬಾನೇ ಹೆಚ್ಚಾಗಿದೆ. ಸೊ ಹೀಗಾಗಿ ಇವಾಗ ಬಾಟಮ್ 3ಗೆ ಬಂದಿರುವಂತಹ ಧ್ರುವಂತ್, ಜಾನ್ವಿ ಮತ್ತೆ ಮಾಳು ನಿಪಾನಾಳ್, ಈ ಮೂವರಲ್ಲಿ ಯಾರನ್ನೇ ಎಲಿಮಿನೇಟ್ ಮಾಡಿದ್ರು ಕೂಡ ಒಂದ್ ರೀತಿಯಾಗಿ ಬಿಗ್ ಬಾಸ್ ತಂಡದವರು ಒಂದು ದೊಡ್ಡ TRP content ಅನ್ನ ಮಿಸ್ ಮಾಡ್ಕೊಳ್ತಾರೆ. ಹಾಗೇನೆ ಅವರಿಗೂ ಕೂಡ ಅಷ್ಟೇನೆ, ಇಷ್ಟು ದಿನಗಳ ಕಾಲ ಇದ್ಕೊಂಡು ಇವಾಗ ಫ್ಯಾಮಿಲಿ ವೀಕ್ ಅನ್ನ ಮಿಸ್ ಮಾಡ್ಕೊಂಡ್ರೆ ಸಖತ್ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಅಲ್ಲಿ ತಮ್ಮ ಫ್ಯಾಮಿಲಿಯನ್ನ ಕರ್ಕೊಂಡು ಬರ್ಬೇಕು ಅನ್ನೋದು ಒಬ್ರಿಗೆ ತುಂಬಾ ಜನರಿಗೆ ಡ್ರೀಮ್ ಇರುತ್ತೆ. ಸೊ ಹೀಗಾಗಿ ಇಂತಹ ಸಮಯದಲ್ಲಿ ಎಲಿಮಿನೇಷನ್ ಮಾಡಿದ್ರೆ ಸಖತ್ ಡಿಸಪಾಯಿಂಟ್ ಆಗುತ್ತೆ ಅಂತ ಅವರಿಗೂ ಕೂಡ ಗೊತ್ತು, ಮತ್ತು ಅವರ ಫ್ಯಾಮಿಲಿ ಬಂದ್ರೆ ಸಖತ್ TRP ಬರುತ್ತೆ ಅಂತ ತಂಡಕ್ಕೂ ಕೂಡ ಗೊತ್ತು. ಸೊ ಹೀಗಾಗಿನೇ ಈ ವಾರವನ್ನ ನೋ ಎಲಿಮಿನೇಷನ್ ವೀಕ್ ಅಂತ ಕನ್ಸಿಡರ್ ಮಾಡಿದ್ದಾರೆ. ಮತ್ತು ಇದು ಮೊದಲನೇ ಅಪ್ಡೇಟ್ ಆಗಿದೆ, ಇದು 100% ಪಕ್ಕಾ ಅಪ್ಡೇಟ್. ಇನ್ನು ಸೆಕೆಂಡ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನ ನಾನು ವಿಡಿಯೋಸ್ ಮಾಡಿದಾಗ, ಅದರಲ್ಲೂ ಕೂಡ ವೋಟಿಂಗ್ ರಿಸಲ್ಟ್ ನ ಬಗ್ಗೆ ವಿಡಿಯೋಸ್ ಮಾಡಿದಾಗ ಫೇಕ್ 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 ಅಂತ ಕಮೆಂಟ್ ಮಾಡ್ತಾ ಇದ್ರು. ಕೆಲವರಂತೂ ಗಿಲ್ಲಿಗೋಸ್ಕರನೇ ನಾನು ಈ ಚಾನಲ್ ಅನ್ನ ಕ್ರಿಯೇಟ್ ಮಾಡಿರೋದು, ಅದರಿಂದಾಗಿನೇ ಗಿಲ್ಲಿ ಬಗ್ಗೆನೇ ಜಾಸ್ತಿ ಮಾತಾಡ್ತಾ ಇರ್ತೀನಿ, ಗಿಲ್ಲಿಗೆ ಅಷ್ಟು ಓಟ್ ಬಂದಿದೆ ಇಷ್ಟು ಓಟ್ ಬಂದಿದೆ ಅಂತ ಬೇಕಂತಾನೆ ಹೇಳ್ತೀನಿ ಅಂತ ತುಂಬಾ ಕಮೆಂಟ್ಗಳನ್ನ ನಾನು ನೋಡಿದ್ದೀನಿ, ಜಸ್ಟ್ ಇಗ್ನೋರ್ ಮಾಡ್ತಾ ಇದ್ದೆ. ಬಟ್ ಇವತ್ತಿದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವಾರದಲ್ಲೇ ಒಂದು ಕ್ಲೂ ಅನ್ನ ಕೊಟ್ಟಿದ್ದೆ. ಅದರಲ್ಲೂ ಕೂಡ ಶುಕ್ರವಾರ ಮತ್ತೆ ಶನಿವಾರ ಇವತ್ತು ಬೆಳಿಗ್ಗೆ ಮಾಡಿದಂತಹ ವಿಡಿಯೋದಲ್ಲಿ ಒಂದು ಹಿಂಟ್ ಅನ್ನ ಕೊಟ್ಟಿದ್ದೆ.
ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಬಂದು ಗಿಲ್ಲಿ ಅವರಿಗೆ ಬಂದಿರೋ ಓಟ್ ಬಗ್ಗೆ ಮಾತಾಡಿದಾಗ ನಿಮ್ಗೆ ಅವಾಗ ಅರ್ಥ ಆಗತ್ತೆ. ವೇಟ್ ಮಾಡಿ ನೋಡಿ ಯಾವ ರೇಂಜಿಗಿದೆ ಗಿಲ್ಲಿ ಹವಾ ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾತಾಡಿದ್ದೆ. ಸೊ ಅವಾಗ ತುಂಬಾ ಜನ ಅದನ್ನ ಅರ್ಥ ಮಾಡ್ಕೊಂಡಿರಬಹುದು. ಈ ಹಿಂಟನ್ನ ಅರ್ಥ ಮಾಡ್ಕೊಂಡು ಈ ವಾರದ ಅಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಬಂದು ಗಿಲ್ಲಿಗೆ ಬಂದಿರುವ ಓಟ್ ಬಗ್ಗೆ ಮಾತಾಡ್ತಾರೆ ಅಂತ ಕೆಲವರು ಅರ್ಥ ಮಾಡ್ಕೊಂಡಿರ್ತೀರಾ. ಕೆಲವರು ಸ್ಕಿಪ್ ಮಾಡಿ ವಿಡಿಯೋನ ಸ್ಕಿಪ್ ಮಾಡಿ ನೋಡಿದವರಿಗೆ ಆ ಪಾರ್ಟ್ ಸಿಕ್ಕೇ ಇರೋದಿಲ್ಲ, ನೋಡೇ ಇರೋದಿಲ್ಲ. ಇನ್ನು ಕೆಲವರು ನೋಡಿದ್ರು ಕೂಡ ಇಗ್ನೋರ್ ಮಾಡಿರ್ತೀರಾ. ಬಟ್ ಈ ವಿಷಯವನ್ನ ಈಗ ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವಾರ ಕಿಚ್ಚ ಸುದೀಪ್ ಅವರು ಬಂದು ಗಿಲ್ಲಿ ನಟನಿಗೆ ಹೈಯೆಸ್ಟ್ ಓಟ್ ಬಂದಿರೋದರ ಬಗ್ಗೆ ಮಾತಾಡ್ತಾರೆ. ಹೌದು, ಸ್ವತಃ ಕಿಚ್ಚ ಸುದೀಪ್ ಅವರನ್ನೇ ಈ ವಾರಾಂತ್ಯದಲ್ಲಿ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡ್ ಅಲ್ಲಿ ಗಿಲ್ಲಿಗೆ ಬಂದಿರುವಂತಹ ಹೈಯೆಸ್ಟ್ ಓಟ್ನ ಬಗ್ಗೆ ರಿವೀಲ್ ಮಾಡ್ತಾರೆ. ಸೊ ಈ ಒಂದು ವಿಷಯವನ್ನ ಹೇಳಿದಾಗ ಅಲ್ಲಿರುವಂತಹ ಬಿಗ್ ಬಾಸ್ ಸ್ಪರ್ಧಿಗಳ ಬಿಗ್ ಬಾಸ್ ನ ಉಳಿದ ಸ್ಪರ್ಧಿಗಳ ಮುಖವನ್ನ ನೀವು ನೋಡ್ಬೇಕಾಗಿತ್ತು, ಯಾವ ರೇಂಜಿಗೆ ಆಗಿತ್ತು ಅಂತ ಹೇಳಿದ್ರೆ ಯಾರು ಕೂಡ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ರೇಂಜಿಗೆ ಇದೆಯಾ ಅಂತ ಹೇಳಿ. ಸೊ ಈ ರೀತಿಯಾಗಿ ಸ್ವತಃ ಕಿಚ್ಚ ಸುದೀಪ್ ಅವರೇನೆ ಗಿಲ್ಲಿ ನಟನಿಗೆ ಬಂದಿರುವಂತಹ ಓಟ್ಗಳ ಬಗ್ಗೆ, ಆತನಿಗಿರುವಂತಹ ಫ್ಯಾನ್ಸ್ ಹವಾ ಏನಿದೆ ಅದರ ಬಗ್ಗೆ ರಿವೀಲ್ ಮಾಡ್ತಾರೆ. ಅದನ್ನ ನೀವು ಕೂಡ ದಯವಿಟ್ಟು ಯಾರೆಲ್ಲ ನಂಬಿರ್ಲಿಲ್ವೋ ಅವ್ರು ಹೋಗಿ ಇವತ್ತಿನ ಎಪಿಸೋಡ್ ಅನ್ನ ಮಿಸ್ ಮಾಡದೆ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇದು ಸೆಕೆಂಡ್ ಬಿಗ್ ಅಪ್ಡೇಟ್. ಕಿಚ್ಚ ಸುದೀಪ್ ಅವರನ್ನೇ ಸ್ವತಃ ಗಿಲ್ಲಿ ನಟನಿಗೆ ಹೈಯೆಸ್ಟ್ ಓಟ್ ಬಂದಿರೋದ್ರ ಬಗ್ಗೆ ರಿವೀಲ್ ಮಾಡ್ತಾರೆ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಅನ್ನುವಂತಹ ಎಪಿಸೋಡ್ ಅಲ್ಲಿ. ಇನ್ನು ಮೂರನೇದು, ನಿಮ್ಮಲ್ಲಿ ತುಂಬಾ ಜನ ಕೇಳ್ತಾ ಇದ್ರಿ, ವಾರಾಂತ್ಯದಲ್ಲಿ ಅತಿಥಿಗಳು ಯಾರೆಲ್ಲ ಬಂದಿದ್ದಾರೆ ಅವ್ರು ಇರ್ತಾರಾ ಅಥವಾ ಶನಿವಾರದ ಎಪಿಸೋಡ್ ಅಲ್ಲಿ ನಿನ್ನೆ ಎಪಿಸೋಡ್ ಅಲ್ಲಿ ಏನಾಯ್ತು ನೋಡ್ಕೊಂಡು ಬರೋಣ ಅಂತ ಹೇಳ್ತಾರಲ್ವಾ. ಸೊ ಅಲ್ಲಿ ಒಂದು ಕೆಲವೊಂದಿಷ್ಟು ಕ್ಲಿಪ್ಗಳಿರ್ತವೆ, ಆ ಕ್ಲಿಪ್ನಲ್ಲೇನೆ ಅತಿಥಿಗಳು ಅಲ್ಲಿಂದ ಹೊರಗಡೆ ಹೋಗ್ಬಿಡ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ ಇತ್ತು. ಸೊ ಈ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಅತಿಥಿಗಳು ವಾರಾಂತ್ಯದ ಎಪಿಸೋಡ್ ಅಲ್ಲಿ ಇರ್ತಾರೆ. ಸೊ ಇದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇರುವಂತದ್ದು. ವಾರಾಂತ್ಯದಲ್ಲಿ ಅತಿಥಿಗಳ ಬಗ್ಗೆ ಕೂಡ ಕಿಚ್ಚ ಸುದೀಪ್ ಅವರು ಮಾತಾಡಿದ್ದಾರೆ, ಮತ್ತೆ ಅದ್ರ ಬಗ್ಗೆ ಸ್ವಲ್ಪ ಲೈಟ್ ಆಗಿ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಅತಿಥಿಗಳು ಕೂಡ ಎಡವಿದ್ರು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಸೊ ಇದು ಮೂರನೆಯ ಬಿಗ್ ಅಪ್ಡೇಟ್ ಆಗಿರುವಂತದ್ದು. ಇನ್ನು ನಾಲ್ಕನೆಯ ಬಿಗ್ ಅಪ್ಡೇಟ್, ಗಿಲ್ಲಿ ನಟನಿಗೆ ವಾರಾಂತ್ಯದ ಎಪಿಸೋಡ್ ಆಗಿರುವಂತಹ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಅನ್ನುವಂತಹ ಎಪಿಸೋಡ್ ಅಲ್ಲಿ ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಹಾಗೇನೆ ಕ್ಲಾಸ್ ಅನ್ನು ಎಷ್ಟು ಪರ್ಸೆಂಟೇಜ್ ತಗೊಂಡಿದ್ದಾರೆ ಅಂತಂದ್ರೆ 100ರಲ್ಲಿ 40% ಕ್ಲಾಸಸ್ ಏನೇ ಇದೆ. ಹಾಗಾದ್ರೆ 60% ಏನಿದೆ ಅಪ್ರಿಸಿಯೇಷನ್ ಇದೆ. ಹೌದು, ಗಿಲ್ಲಿ ಅವರನ್ನ ಹೊಗಳಿದ್ದಾರೆ ಕೂಡ. ಗಿಲ್ಲಿ ಅವರನ್ನ ಈ ವಾರ ಕಿಚ್ಚ ಸುದೀಪ್ ಅವರು ಅಪ್ರಿಸಿಯೇಷನ್ ಕೂಡ ಮಾಡಿದ್ದಾರೆ. ಜೊತೆಗೆ ಅವ್ರು ಮಾಡಿರುವಂತಹ ಎಡವಟ್ಟುಗಳಿಗೆ ಕ್ಲಾಸ್ ಅನ್ನು ಕೂಡ ತಗೊಂಡಿದ್ದಾರೆ. ಸೊ ಗಿಲ್ಲಿ ಅವರ ತಪ್ಪುಗಳನ್ನು ಕೂಡ ಎತ್ತಿ ಹಿಡಿದಿದ್ದಾರೆ, ಮತ್ತು ಅವರು ಏನ್ ಸರಿ ಮಾಡಿದ್ರು, ಏನ್ ಕ್ರಿಯೇಟಿವ್ ಆಗಿ ಟ್ರೈ ಮಾಡಿದ್ರು, ಏನ್ ಡಿಫ್ರೆಂಟ್ ಆಗಿ ಟ್ರೈ ಮಾಡಿದ್ರು, ಸೊ ಅದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಗಿಲ್ಲಿ ಅವರಿಗೆ ಬೈದಿದ್ದಾರೆ, ಜೊತೆಗೆ ಗಿಲ್ಲಿ ಅವರಿಗೆ ಹೊಗಳಿದ್ದಾರೆ ಕೂಡ. ಸೊ ಓವರ್ ಆಲ್ ಆಗಿ ಗಿಲ್ಲಿಗೆ one of the best week ಅಂತಾನೆ ಹೇಳ್ಬಹುದು, ಮುಂದೆ ಇಂಪ್ರೂವ್ ಮಾಡ್ಕೊಂಡು ಹೋಗೋದಕ್ಕೆ. ಮತ್ತು ಹೈಯೆಸ್ಟ್ ವೋಟ್ ಬಂದಿರೋದ್ರ ಬಗ್ಗೆ ರಿವೀಲ್ ಕೂಡ ಮಾಡಿರೋದ್ರಿಂದ ಸಖತ್ ಮೋಟಿವೇಶನ್ ಅಂತೂ ಸಿಕ್ಕೇ ಸಿಗುತ್ತೆ. ಮತ್ತೆ ಉಳಿದಿರುವಂತಹ ಸ್ಪರ್ಧಿಗಳಿಗೆ ಇವಾಗ ತಾವು ಗೇಮನ್ನ ಆಡ್ಲೇಬೇಕು, ಅಟ್ಲೀಸ್ಟ್ ರನ್ನರ್ ಅಪ್ಪಿಗಾದ್ರೂ ಟ್ರೈ ಮಾಡಬೇಕು ಅಂತ ಹೇಳಿ ಇವಾಗ ಮೈಂಡಲ್ಲಿ ಬರೋದಕ್ಕೆ ಶುರು ಆಗುವಂತಹ ಎಲ್ಲಾ ಚಾನ್ಸಸ್ ಇದೆ. ಬಟ್ ಸ್ಟಿಲ್ ಇಲ್ಲಿ ಗಿಲ್ಲಿ ಅವರನ್ನ ಬೈದು ಅವರಿಗೆ ಬೇಕಾಗಿರುವ ಅಪ್ರಿಷಿಯೇಷನ್ ಅನ್ನು ಕೂಡ ಕೊಟ್ಟು ಅವರಿಗೆ ಬೇಕಾಗಿರುವ ಮಾರ್ಗದರ್ಶನವನ್ನು ಕೂಡ ಕೊಟ್ಟಿದ್ದಾರೆ ಕಿಚ್ಚ ಸುದೀಪ್ ಅವರು. ಸೊ ಇದು ನಾಲ್ಕನೆಯ ಬಿಗ್ಗೆಸ್ಟ್ ಅಪ್ಡೇಟ್ ಆಗಿರುವಂತದ್ದು. ಇನ್ನು ಐದನೆಯ ಬಿಗ್ಗೆಸ್ಟ್ ಅಪ್ಡೇಟ್, ಈ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ. ಹೌದು, ಬಿಗ್ ಬಾಸ್ ಮನೆಗೆ ಗೆಸ್ಟ್ಗಳಾಗಿ ಬಂದಿರುವಂತಹ ಸ್ಪರ್ಧಿಗಳಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಇದ್ದಾರೆ. ಸೊ ಈ ಒಂದು ವಿಷಯ ಏನಿದೆ ವಾರಾಂತ್ಯದಲ್ಲಿ ರಿವೀಲ್ ಆಗ್ಲಿಕ್ಕಿದೆ. ಹಾಗೇನೆ ಅದು ರಜತ್ ಬುಜ್ಜಿ ಮತ್ತು ಚೈತ್ರ ಕುಂದಾಪುರ ಇವರಿಬ್ರು ಅನ್ನುವಂತಹ ವಿಷಯ ಕೂಡ ವಾರಾಂತ್ಯದಲ್ಲಿ ರಿವೀಲ್ ಆಗ್ಲಿಕ್ಕಿದ್ದು, ಇಬ್ರು ಕೂಡ ವೈಲ್ಡ್ ಕಾರ್ಡ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಕಂಟಿನ್ಯೂ ಆಗ್ತಾರೆ. ಸೊ ಇದು ಬಿಗ್ ಬಾಸ್ ನ ವಾರಾಂತ್ಯದ ಎಪಿಸೋಡ್ ನ ಐದನೆಯ ಬಿಗ್ಗೆಸ್ಟ್ ಅಪ್ಡೇಟ್ ಆಗಿರುವಂತದ್ದು. ಈ ಐದು ಅಪ್ಡೇಟ್ಗಳು ಕೂಡ 100% ಕರೆಕ್ಟ್ ಆಗಿನೇ ಇದೆ. ನೀವು ಎಪಿಸೋಡ್ ಅನ್ನ ವೇಟ್ ಮಾಡಿ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಮತ್ತು ಈ ವಾರ ಯಾವುದೇ ರೀತಿಯಾಗಿ ಎಲಿಮಿನೇಷನ್ ಅಂತೂ ಇಲ್ವೇ ಇಲ್ಲ. ಸೊ ಇದು ಕೂಡ ಕನ್ಫರ್ಮ್. ಕಿಚ್ಚ ಸುದೀಪ್ ಅವರು ಗಿಲ್ಲಿ ನಟನ ಓಟನ್ನ ರಿವೀಲ್ ಮಾಡಿರೋದು ಕನ್ಫರ್ಮ್, ಗಿಲ್ಲಿ ನಟನಿಗೆ ಕ್ಲಾಸ್ ತಗೊಂಡಿರೋದು ಕನ್ಫರ್ಮ್, ಗಿಲ್ಲಿ ನಟನಿಗೆ ಅಪ್ರಿಷಿಯೇಷನ್ ಮಾಡಿರೋದು ಕನ್ಫರ್ಮ್, ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಮಾತಾಡಿರೋದು ಕನ್ಫರ್ಮ್, ಅತಿಥಿಗಳ ಬಗ್ಗೆ ಮಾತಾಡಿ ಅವ್ರು ಮಾಡಿರೋ ತಪ್ಪುಗಳ ಬಗ್ಗೆ ಕೂಡ ಮಾತಾಡಿರೋದು ಕನ್ಫರ್ಮ್. ಇಷ್ಟೆಲ್ಲ ಮಾಹಿತಿಗಳನ್ನ ಈ ಒಂದೇ ವಿಡಿಯೋದಲ್ಲಿ ನೀವು ತಿಳ್ಕೊಂಡಿದ್ದೀರಾ. ಸೊ ನೀವು ಈ ಮಾಹಿತಿನ ತಿಳ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಇವಾಗ ನೀವು ಮಾಡಬೇಕಾಗಿರೋದು ಈ ವಿಡಿಯೋನ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡೋದು, ಅಥವಾ ನಿಮ್ಗೆ ಯಾರಿಗೆ ಗೊತ್ತಿದಾರೋ ಅವ್ರಿಗೆ ಶೇರ್ ಮಾಡೋದು. ಮತ್ತೆ ಇಷ್ಟು ಇನ್ಫಾರ್ಮೇಶನ್ ಅನ್ನ ತಿಳಿಸ್ಕೊಟ್ಟಿದ್ದಕ್ಕೆ ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತೆ ಆದಷ್ಟು ಸಪೋರ್ಟ್ ಮಾಡಿ. ಇದರಿಂದಾಗಿ ನನಗೂ ಕೂಡ ಸಖತ್ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಕೂಡ ಜಾಸ್ತಿ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ. ಹಾಗೆಯೇ ಯಾರೆಲ್ಲ ರೆಗ್ಯುಲರ್ ಆಗಿ ಸಪೋರ್ಟ್ ಮಾಡ್ತಾ ಇದ್ರೋ ನಿಮ್ಮೆಲ್ಲರಿಗೂ ಕೂಡ thank you so much. ಹಾಗೆಯೇ ತುಂಬಾ ಜನ ಲೈವ್ ಬನ್ನಿ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಇವತ್ತು ಲೈವ್ ಬರುವಂತಹ ಪ್ರಯತ್ನ ಮಾಡ್ತೀನಿ, ಟೈಮ್ ಸಿಕ್ಕರೆ. ಆಲ್ಮೋಸ್ಟ್ ಸ್ವಲ್ಪ ಟೈಮ್ ಇದೆ ಇವಾಗ, ಸೊ ಲೈವ್ ಬರ್ತೀನಿ ಆದಷ್ಟು. ಎಷ್ಟು ಗಂಟೆಗೆ ಬರಬೇಕು ಅನ್ನೋದನ್ನ ನೀವು ಕಮೆಂಟ್ ಮಾಡಿ, ಅಷ್ಟು ಹೊತ್ತಿಗೆ ಆದಷ್ಟು ಲೈವ್ ಬರೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಅಂದ್ಕೊಂಡಿರೋದು ಒಂದು 5ರಿಂದ 5:30. ಸೊ ಆ ಟೈಮಲ್ಲಿ ಲೈವ್ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಮಾಡಿ. ಹಾಗೆಯೇ ನಾಳೆ ಎಪಿಸೋಡ್ನ ಬಗ್ಗೆ ನಿಮಗೆ ಏನಾದರೂ ಅಪ್ಡೇಟ್ಗಳು ಬೇಕಿದ್ರೆ ಈ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಮಿನಿಮಮ್ 500 ಲೈಕ್ ಮಾಡಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ. ನೋಡೋಣ ಅಷ್ಟು ಲೈಕ್ ರೀಚ್ ಆಗುತ್ತೋ ಇಲ್ವೋ ಅಂತ ಹೇಳಿ. 500 ಲೈಕು ಮತ್ತು ಒಂದು 250 ಆದರೂ ಕಮೆಂಟ್ ಅಟ್ಲೀಸ್ಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇನ್ನೇನಾದರೂ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಅದನ್ನು ಕಮೆಂಟ್ ಮಾಡಬಹುದು. ಅಭಿಷೇಕ್ ಕೂಡ ಕ್ಲಾಸ್ ಇದೆ, ಸೊ ಅದರ ಬಗ್ಗೆ ಕೂಡ ಈಗಾಗಲೇ ಹೇಳಿದ್ದೀನಿ ನಾನು. ಮತ್ತು ಕಿಚ್ಚನ ಮೆಚ್ಚುಗೆ ಚಪ್ಪಾಳೆ, ಸೊ ಕನ್ಫರ್ಮೇಷನ್ ಆಗಿ ಅತಿ ಶೀಘ್ರದಲ್ಲೇ ಅಪ್ಡೇಟ್ ಕೂಡ ಕೊಡ್ತೀನಿ. ಮತ್ತು ಈ ವಿಡಿಯೋದಲ್ಲಿ ಕೊಟ್ಟಂತಹ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ಇಷ್ಟ ಆಗಿದಾವೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದೆಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ನನಗೆ ಗೊತ್ತಾಗುತ್ತೆ ನಿಮಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ, ಅಥವಾ ನಾನು ವಿಡಿಯೋ ಮಾಡುವ ಶೈಲಿ ಏನಾದರೂ ಚೇಂಜ್ ಮಾಡ್ಕೊಳ್ಬೇಕಾ, ಏನಾದರೂ ಬೇರೆ ರೀತಿಯಾಗಿ ವಿಡಿಯೋಸ್ಗಳು ನಿಮ್ಗೆ ಬೇಕಾ, ಎಪಿಸೋಡ್ ರಿವ್ಯೂ ಏನಾದರೂ ಬೇಕಾ. ಸೊ ಈ ರೀತಿಯಾಗಿ ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕೋ ಅದನ್ನು ನೀವು ಕಮೆಂಟ್ ಮಾಡಿದ್ರೆ ಅದೇ ರೀತಿಯಾದಂತಹ ವಿಡಿಯೋಸನ್ನು ಮಾಡೋದಕ್ಕೆ ಪ್ರಯತ್ನ ನಮ್ಮ ಕಡೆಯಿಂದಂತೂ 100% ಇದ್ದೇ ಇರುತ್ತೆ. ಹಾಗೆಯೇ ಅಪ್ಡೇಟ್ಗಳು ಕಳೆದ ವಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು, ಬಟ್ ಈ ವಾರ ಪಕ್ಕಾ ಇದೆ. ನೀವು ಬೇಕಿದ್ರೆ ವೇಟ್ ಮಾಡಿ ನೋಡಿ. ಇವತ್ತಿನ ಎಪಿಸೋಡನ್ನು ಮಾತ್ರ ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬಿಡಿ, ತುಂಬಾನೇ ಚೆನ್ನಾಗಿದೆ ಎಪಿಸೋಡ್. ಹಾಗೆಯೇ ಬ್ಲಾಕ್ ಬಸ್ಟರ್ ಎಪಿಸೋಡ್ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿ ಅನುಮಾನನೇ ಇಲ್ಲ. ಸೊ ಮಿಸ್ ಮಾಡದೆ ಇವತ್ತಿನ ಎಪಿಸೋಡನ್ನು ನೋಡಿ. ಇನ್ನು ಏನೇ ಪ್ರಶ್ನೆಗಳಿದ್ರು ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you so much for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.